ಸೌತಿ ಫ್ಯಾಕ್ಟರಿಯಿಂದ ರೈತರಿಗೆ, ರೈತರ ಸುತ್ತಮುತ್ತ ಇರುವ ಭೂಮಿಗೆ ತೊಂದರೆ ಆಗುವುದಕ್ಕೆ ಗ್ರಾಮದ ಸಾರ್ವಜನಿಕರ ಆಕ್ರೋಶ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಮರೂರು ಗ್ರಾಮದಲ್ಲಿ ಜಯಮ್ಮ ನಿಂಗಪ್ಪ ಸರ್ವೆ ನಂಬರ್ 176/2ರಲ್ಲಿ ಚಪ್ಪರದಾಳಿ ಚೇತನ ಕೆ ಚನ್ನಬಸಪ್ಪ ಇವರಿಬ್ಬರು ಸೌತೆಕಾಯಿ ಫ್ಯಾಕ್ಟರಿ ನಡೆಸ್ತಾ ಇದ್ದು, ಇದು ಮರೂರು ಗ್ರಾಮದಿಂದ 200ರಿಂದ 300 ಮೀಟರ್ ಇದೆ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ಇದೆ ಮತ್ತು ಪೂರ್ವ ದಿಕ್ಕಿಗೆ ಅಲಿ ಪಬ್ಲಿಕ್ ಸ್ಕೂಲ್ ಕೂಡ ಇದೆ. ಈ ಸೌತೆಕಾಯಿ ಫ್ಯಾಕ್ಟರಿಯಿಂದ ಇಲ್ಲಿನ ಮಕ್ಕಳಿಗೆ, ಸಾರ್ವಜನಿಕರಿಗೆ ಹಾಗೂ ಅಕ್ಕಪಕ್ಕದಲ್ಲಿರುವ ಬೋರ್ವೆಲ್ಗಳಿಗೆ ನೀರು ಮಲಿನವಾಗಿ ಪರಿಸರ ವಿನಾಶಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಸಾರ್ವಜನಿಕರು ತಿಳಿಸುವಂತೆ ಸೌತೆ ಫ್ಯಾಕ್ಟರಿಯಲ್ಲಿ ಬ್ಯಾರಲ್ ತುಂಬಲು ಬಳಸುವ ಉಪ್ಪು ಮತ್ತು ಆಸಿಡ್ ಕ್ಯಾಲ್ಸಿಯಂ ಕ್ಲೋರೈಡ್ ಕೆಮಿಕಲ್ ಬಳಸೋದ್ರಿಂದ ಅದರಿಂದ ಬರುವ ನೀರು ಕಲುಷಿತವಾಗಿ ಹೊರಗಡೆ ಬಂದು ಭೂಮಿಯನ್ನು ಆವರಿಸಿಕೊಂಡು ಬೋರ್ವೆಲ್ಗಳಲ್ಲಿ ವಿಷಪೂರಿತ ನೀರು ಬರ್ತಾ ಇದೆ. ಇಲ್ಲಿ ಈ ಗ್ರಾಮ ಪಂಚಾಯಿತಿಗೂ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಆದರೆ ನಮ್ಮ ತಾಲೂಕು ಆಡಳಿತ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಇಲ್ಲಿಯ ತನಕ ಸಾರ್ವಜನಿಕರ ಬದುಕಿನ ಜೊತೆ ಆಟವಾಡ್ತಿದ್ದಾರೆ ಅಂತ ಕಿಡಿಕಾರಿದರು. ಇನ್ನು ಮುಖ್ಯಮಂತ್ರಿಗಳೇ, ನಮ್ಮ ಸುದ್ದಿವಾಹಿನಿ ಮೂಲಕ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಬಸಪ್ಪ, ಚನ್ನಬಸಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಹೇಮಂತ್ ರಾಜ್, ಹನುಮೇಶ್, ಸತೀಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೊಟ್ಟೂರಿನ ಸುತ್ತಮುತ್ತ ಸೌತೆಕಾಯಿ ಕಂಪನಿ ಸಾಕ್ತಾ ಇರುವ ತಾಲೂಕು ಆಡಳಿತ ಇದು ಸಾರ್ವಜನಿಕರ ಮೇಲೆ ಬೀಳುವ ಪರಿಣಾಮ ಎಂಥದ್ದು ಎನ್ನುವುದು ಬೇಗನೆ ಅರಿತುಕೊಳ್ಬೇಕು. ಇಲ್ಲದೇ ಇದ್ದರೆ ಸೌತೆ ಫ್ಯಾಕ್ಟರಿಯಲ್ಲಿ ಬಳಸುವ ಕೆಮಿಕಲ್ನಿಂದ ಕಲುಷಿತ ನೀರಿನಿಂದ ಜನರ ಮೇಲೆ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ, ಬೇಗನೆ ಇದನ್ನು ತೆರವುಗೊಳಿಸಿ ಅಂತ ಸಿಪಿಎಂಎಲ್ ಲಿಬರೇಷನ್ ಪಕ್ಷದ ತಾಲೂಕು ಕಾರ್ಯದರ್ಶಿಗಳಾದ ಗುಡಿಯರ್ ಮಲ್ಲಿಕಾರ್ಜುನ್ ಮತ್ತು ಅಜ್ಜಪ್ಪ, ಜಿಲ್ಲಾ ಸದಸ್ಯರು ದೊಡ್ಡಬಸಪ್ಪ, ಜಿಲ್ಲಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಮತ್ತಿತರರು ಎಚ್ಚರಿಕೆಯನ್ನು ನೀಡಿದರು. ಕೂಡಲೇ ಇದರ ಬಗ್ಗೆ ಅಧಿಕಾರಿಗಳು, ಸಾರ್ವಜನಿಕರು ಆರೋಗ್ಯದ ಮೇಲೆ ಆಟ ಆಡುವುದು ಬೇಡ. ಅನೇಕ ಕೆಮಿಕಲ್ಗಳಿಂದ ಕೂಡಿರುವ ಈ ಸೌತೆ ಫ್ಯಾಕ್ಟರಿಯಿಂದ ಭಯಭೀತರಾದ ಸಾರ್ವಜನಿಕರು ಇದಕ್ಕೆ ಅಧಿಕಾರಿಗಳು ಬೇಗನೆ ಇದನ್ನು ಅರಿತುಕೊಂಡು ತೆರವುಗೊಳಿಸಬೇಕು ಅನ್ನುವುದು ಅಲ್ಲಿನ ಸ್ಥಳೀಯರ ಒತ್ತಾಯವಾಗಿದೆ. ವರದಿ ವೈ ಮಹೇಶ್ ಕುಮಾರ್, SUDDI9TV, ಕೊಟ್ಟೂರು.
ಅವ್ರ ಬಟ್ಟೆ ಎಲ್ಲ ಎಲ್ಲ ನಮ್ಮೂರ್ದೇ ಇರೋದು ಇವಾಗ. ನಮ್ದೇ ನಿಮ್ಮೂರ್ ಬಿಟ್ಟು ಬೇರೆ ಐತೆ ಅನ್ಕೊಂಡಿರ?
ನಿಮ್ಮೂರ್ ಬಟ್ಟೆ ಹಾಕ.
ಇಲ್ಲಿ ಯಾವ್ದು ವಿಷಪೂರಿತವಾದ ಏನೋ
ವಿಷ
ಅಲ್ಲಪ್ಪ, ಊರ ಹತ್ರ ಮಾಡೋಂಥದ್ದಲ್ಲ ಇದು.
1 ಕಿಲೋಮೀಟರ್ ಆಗತ್ತ ಇಲ್ಲಿಗೆ.
ಅಳತೆ ಮಾಡಿ.
ಈಗ ನಿಮ್ಮ ಆರೋಗ್ಯ ಕೆಡಿಸ್ಬೇಕು, ನಿಮಗೆ ಹಾಳು ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಸಿಟಿ ನಮ್ಗೆ.
ಊರ್ ಬಟ್ಟೆಗೆ ಅವ್ರದ್ದು ಭೂಮಿ ಐತೆ, ಅವ್ರದ್ದು ಯಾಕೆ ಮಾಡ್ಕೊಬಾರ್ದು?
ಯಜಮಾನ್ರೆ, ನಮ್ಮ ಹತ್ರ ಇಲ್ಲ ಜಮೀನು.
ಐತೆ ನಮ್ಗೆ ನೋಡಿ.
ಅದೇ ನಿಮ್ಗೆ ಹಾಳು ಮಾಡಕ್ಕೋಸ್ಕರ.
ಹೌದು ಹೌದು.
ಹಂಗಲ್ಲ.
ಅದು ನಿಮ್ ಕಕ್ಕ ನೀವು ಮಾತಾಡಿದ ಅಷ್ಟೇ ಮಾತಾಡಿರೋದು. ಏನು ಮಾಡ್ಕೊಂತೀನಿ ಅನ್ನೋದು ಮಾಡ್ತೀನಿ.
ಅಲ್ಲ, ಆ ಥರ ಜಿದ್ದಿದ್ದಾನ್ ಮಾಡೋದಲ್ರಿ ಇದು.
ಆಗಲ್ಲ.
ಇದು ನಾವೇ ಜಿದ್ದಿದ್ದಾನ್
ಮಾತಾಡೋಣ. ಏನು ಮಾಡ್ಕೊಂತೀನಿ?
ನೀವು ಜಿದ್ದಿಗೆ ಹೋಗ್ಬಾರ್ದು, ನಾವು ಜಿದ್ದಿಗೆ ಹೋಗಕ್ಕಾಗಲ್ಲ.
ಅದೇ ಇನ್ನೊಂದು 2 ವರ್ಷ ಸುಧಾರಿಸಿ.
ಈ ಯಾವ ಥರ ಇರ್ಬೇಕು ಸಸಿ?
ಎಲ್ಲ ಬಾಡ್ತದೆ.
ಹಾಂ, ಬಾಡಕಚ್ಚೈತಿ ಅಲ್ಲ, ಹೆಂಗಿರ್ಬೇಕಿತ್ತು ನಿಮ್ಗೆ ಪ್ರಕಾರ?
ಚೆನ್ನಾಗಿರುತ್ತೆ ಒಳ್ಳೆ ಸಸ್ಮಾಗಾಗಿ.
ಆದ್ರೆ ಇಂಥ ನೀರು ತಿಂತ ಈ ಥರ ಆಗೈತೆ ಅಂತ ಅಂತೀರ?
ಒಳಗೆ ಹೋಗ್ತದೆ ನೀರು, ಭೂಮಿಗೆ ಮುಕ್ತತೆ. ಆಮೇಲೆ ನಮ್ಮ ಬೋರ್ ನೀರು, ಊರ ನೀರು ಎಲ್ಲ ಹೋಗುತ್ತೆ. ಊರ ನೀರು ಕೆಡ್ತೈತೆ. ಆಮೇಲೆ ಕೆಟ್ಟ ನಂತರ ನಾವೇನು ಮಾಡಕ್ಕೆ ಕುಡಿಯೋಕೆ ಬರಲ್ಲ ನೀರು. ಇದು ಭೂಮಿ ಹೋಗತ್ತೆ ನೀರು. ಇಲ್ಲಿ ಆಳವಾಗಿಲ್ಲ ನೀರು. 200 ಅಡಿ ಮೇಲೆ ನೀರು ಸಿಗೋದಿಲ್ಲ, 150 ಅಡಿ ನೀರು ಸಿಗ್ತಾವೆ. ಆ ನೀರಿಗೆ ಇದು ಇಮಿಕ್ಕಿ ಬಿಟ್ರೆ ಆ ನೀರು ಕೆಟ್ಟೋಗ್ಬಿಡುತ್ತೆ ಪೂರ. ನಮಗೆ ಕುಡಿಯೋ ನೀರಿಂದ ನಮ್ಮ ಪ್ರಾಬ್ಲಮ್. ಅದು DCಗೆ ಅರ್ಜಿ ಕೊಟ್ಟಿವಿ, ಹಾಸ್ಪಿಟ್ಲ್ಗೆ ಹೋಗಿ ಎಲ್ಲರಿಗೆ ಅರ್ಜಿ ಕೊಟ್ಟಿವಿ, ಇವ್ರಿಗೆ 2 ಸಲ ಕೊಟ್ಟಿವಿ. ಈತ ಏನು ಮಾಡ್ಕೊಂತೀವಿ ಅಂತ ಮಾಡ್ತೀವಿ, ಕೋರ್ಟ್ಗೆ ಹಾಕ್ತೀವಿ. ಅದಕ್ಕೇನಿಲ್ಲ. ಏನು ತಾತ್ಕಾಲ ನಾವು ಸುಮ್ಮನೆ ಅಷ್ಟೇ.
ಅಪ್ಪಿ, ಏನು ಪೌಡ್ರ್ ಇದು? ಉಪ್ಪು. ಉಪ್ಪು. ಏನು ಉಪ್ಪು? ಸಾಲ್ಟ್. ಇದ್ರದ್ದು ಪ್ಯಾಕೆಟ್ ಕೊಡಪ್ಪಿ.
ಏನೇನು ಮಿಕ್ಸ್ ಮಾಡ್ತೀರಾ? ಉಪ್ಪು ಮತ್ತೆ ಕೆಮಿಕಲ್.
ಇದ್ರೊಳಗೆ ಪೌಡ್ರ್ ಇದೆಯಲ್ಲ, ಪೌಡ್ರ್ ಮಿಕ್ಸ್ ಆಗೈತೆ.
ಅಲ್ಲಿರೋದೇನು?
ಪೌಡ್ರ್ ಮಿಕ್ಸ್ ಐತಿ.
ಆ ಕಡೆ ಕೆಮಿಕಲ್ ಐತೆ ನೋಡಿ, ಅದು ಹೌದು ನೋಡಿ, ಸೀಲ ಒಂದು ಉಪ್ಪು, ಒಂದು ಕೆಮಿಕಲ್.
ಬಾ.
ಒಂದು ಕೆಮಿಕಲ್ ಇರ್ಬೇಕು ನೋಡಿ.
ಎಲ್ಲ ಇತ್ತು ನೀರು.
ಇಲ್ಲೇ ಪಕ್ಕದಲ್ಲೇ ರೋಡ್ ಐತಿ. ಇಲ್ಲೇ ಇಲ್ಲೇ ನಾವು ಊರಿಂದ ಅಡ್ಡಾಡ್ಬೇಕ್ರಿ. ಇಲ್ಲಿ ಈ ಕಡೆನೂ ಶಾಲೆಗಳೈತಿ, ಈ ಕಡೆನೂ ಶಾಲೆ ಐತಿ. ಹೊಲಗಳು ಎಲ್ಲ ಇಲ್ಲೇ ಅದಾವು. ಈಗ ರೇಷ್ಮೆ ಎಲ್ಲ ಹಾಕೊಂತಿದ್ದಾರೆ ಇಲ್ಲೇ. ಈಗ ಅದಕ್ಕೆ ಸ್ಮೆಲ್ ಈ ಥರ ಎಲ್ಲ ಆದ್ರೆ ಅವು ಬೆಳೆನೂ ಇದು ಆಗುತ್ತೆ. ಹಾಗಾಗಿ ಭಾಳ ಪ್ರಾಬ್ಲಮ್ ಆಗತೈತ್ರಿ. ಅದನ್ನಾಗೆ ಇದನ್ನ ನಿಂದ್ರಿಸ್ಬೇಕಂತ ನಾವು ಮನವಿ ಕೊಟ್ಟಿದ್ವಿ.
ಮನವಿ ಕೊಟ್ಟಿರಿ? ತಮ್ಮ ಹೆಸರೇನು?
ನಮ್ಮ ಹೆಸರು ಹೇಮಂತ್ ರಾಜ್ ಅಂತ.
ಹಾಂ ರೀ.
ಗ್ರಾಮ ಪಂಚಾಯತ್ ಮೆಂಬರ್. ಇದು ಏನು NOC ಕೊಟ್ಟಲ್ಲ. ಈಗ ಕೊಟ್ಟರೆ ಅನ್ನೋರು ಪ್ರಚಾರಕ್ಕೆ ಯಾರು PDOರಿಗೆ NOC ಕೊಟ್ರಿ, NOC ಕೊಟ್ರಿ ಅಂತ.
ಯಾಕೆ ಪ್ರಚಾರ ಹಾಕಿರಿ?
ಇದಕ್ಕೆ ಕೆಲಸದ ಏನು ಕೊಟ್ಟರು ಸರ್ NOC ಇದು, ಅವ್ರಿಗೆ ಪ್ರಚಾರ ಹಾಕಿರಿ NOC ಕೊಟ್ರಿ ಅಂತ.
ಹಾಂ ಹಾಂ ಓಕೆ.
ನಾವು DC ತಕ ಲೆಟರ್ ಕೊಟ್ಟಿವಿ, ಏನು ಇದಾಗಿಲ್ಲ, ಪ್ರಯೋಜನ ಆಗಿಲ್ಲ.
DC ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಲೆಟರ್ ಕೊಟ್ಟಿರಿ?
ಅಲ್ಲಿ ಕೊಟ್ಟಿವಿ.
ಏನು DC ಅವ್ರು ಏನು ಹೆಂಗೆ ಅಂದ್ರೆ?
ಆಫೀಸ್ಗೆ ಹೋಗಿ ಕೊಟ್ಟು ಅವ್ರು ಏನೆಲ್ಲ ಚೆಕ್ ಮಾಡ್ತೀರ ಅಂತ ಹೇಳಿದ್ರೆ ಏನು ಅಬ್ಸರ್ವ್ಗೆ ಬಂದಲ್ಲಿ.
ಹಾಂ, ಈ ನೀವು ಪಂಚಾಯತಿ ಮೆಂಬರ್?
ಹಾಂ, ಮೆಂಬರು ಪ್ರೆಸೆಂಟ್ ಈಗ. ಆಮೇಲೆ ತಹಸೀಲ್ದಾರ್ ಆಫೀಸಿಗೂ ಕೊಟ್ಟಿವಿ. ಅವರು ಬಂದು ಇದು ಮಾಡ್ತೀವಿ ಅಂತ ಹೇಳಿದ್ರು, ಅವ್ರು ಏನು ಮಾಡಿಲ್ಲ. PDO ಅವರು ನೋಟಿಸ್ ಕೊಟ್ಟಾಗಾರ, ಊರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಹಾಂ ಹಾಂ
ಊರ್ ಜನ ಎಲ್ಲ ಹೋಗಿ ಒಂದ್ಸರಿ.
ತಮ್ಮ ಹೆಸರು?
ಚೇತನ್ ಅಂತ.
ಚೇತನ್ ಸರ್. ಸರ್, ಈ ಒಂದು ಇಲ್ಲಿ ಜನ ಈ ಒಂದು ಸೌತಿ ಕಂಪ್ನಿ ಹಾಕಿದಿರಿ ಇಲ್ಲಿ.
ಹೌದು.
ಹಾಂ, ನಿಮ್ಮ ಒಂದು ಇದನ್ನ ನಡ್ತಿದ್ರೆ ಜನ ಆಪಾದನೆ ಮಾಡ್ತಾರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಇದು ಏನಾಗಿದೆ, ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಬೇರೆಲ್ಲ ಕಂಪ್ನಿಗಳ್ದೆಲ್ಲ ನೋಡಿದ್ದಾರೆ. ನೋಡಿದಾರೆ ಮೀನ್ಸ್ ಅಂದರೆ without government norms and rules and regulations ಇರ್ತವೆ, ಅದನ್ನೆಲ್ಲ ವೈಲೇಟ್ ಮಾಡ್ಬಿಟ್ಟು ಮಾಡಿದವಾಗ ಮನೆ ಒಂದು ವಾತಾವರಣ ಕೂಡ ಏನಾದ್ರು ಸಣ್ಣದಾಗಿ ಏನಾದ್ರು ಆಹಾರ ಪದಾರ್ಥ ಏನಾದ್ರು ಕೆಡ್ತಂದ್ರೆ ಸ್ಮೆಲ್ ಬಂದೇ ಬರುತ್ತೆ. ಇಲ್ಲಿ ನಾವಂತ ಕೆಡ್ಸೋಂಥ ಪದಾರ್ಥಗಳು ನಾವಿಲ್ಲಿ ತಗೊಂಬಂದು ನಾವು ಮಾಡಿದ್ರೆ ನಮಗೆ ಲಾಸು. ಬಟ್ ಇಲ್ಲಿ ಫುಡ್ ಇಂಡಸ್ಟ್ರಿ ನಡೀತಿರೋದು, ಫುಡ್ ಬಿಟ್ಟರೆ ಬೇರೆ ಏನು ಪ್ರೊಸೆಸ್ ಮಾಡ್ತಿಲ್ಲ. ಇಲ್ಲಿ ಕೆಲವೊಂದು ನಿಯಮಗಳಿದಾವೆ, ನೀತಿಗಳಿದಾವೆ, ಅದನ್ನ ಬಿಟ್ಬಿಟ್ಟು ನಾವು
ಇಲ್ಲಿ ಈ ಒಂದು ಕಂಪ್ನಿಯಲ್ಲಿ ಯಾವ್ಯಾವ ನಿಯಮ ಅಳವಡಿಸಿರಿ ಸರ್?
ಫುಡ್ ಇಂಡಸ್ಟ್ರಿ ಒಳಗೆ ಯಾವುದೆಲ್ಲ ನಿಯಮಗಳು ತಗೋಬೇಕಾಗತ್ತೆ, ಜ್ಯುವೆಲ್ರಿ ಪಾಲಿಸಿ ಇರ್ಬೋದು, ಕ್ಲೀನು, ಹೈಜೀನು, ಇದೆಲ್ಲ ವರ್ಕರ್ಸಿಂದನೂ ಬಂದು ಮಾಡ್ತಾ ಇದ್ದೀವಿ.
ಸರ್, ಈ ಹಾಂ ಸರ್.
ಬಳೆಗಳು ಹಾಕಂಗಿಲ್ಲ. ಲೇಬರ್ಸ್ ಅಂದರೆ ಫುಡ್ ಹ್ಯಾಂಡಲ್ ಮಾಡೋರು, ಫುಡ್ ಇಂಡಸ್ಟ್ರಿ ಇಲ್ಲ, ಫುಡ್ನ ತಿನ್ನಕ್ಕೆ ಕಳಿಸ್ತೀವಿ ಅಂದಮೇಲೆ ಇವನ್ ಫಸ್ಟ್ ನಾವು ಹೈಜೀನ್ ಬಂದ್ಬಿಟ್ಟು ಲೇಬರ್ಸಿಂದನೇ ಕಂಡಕ್ಟ್ ಮಾಡ್ತೀವಿ. ಬರುತ್ತಾ ಲೇಬರ್ಸ್ ಕೂಡ ಶುಚಿತ್ವವಾಗಿರ್ಬೇಕು. ಅವ್ರು ಬಳೆ ಹಾಕಂಗಿಲ್ಲ. ಬಳೆ ಹಾಕೋದ್ರಿಂದ ಅದು ಕೆಲವೊಂದು ಗಾಜಿನ ಚೂರು ಇರ್ಬೋದು, ಒಂದು ಇದೇನು ಮಿಂಚಿರ್ಬೋದಲ್ಲ, ಸ್ವಲ್ಪ ಕಂಟಾಮಿನೇಟ್ ಥ್ರೆಡ್ಸ್ ಆಗುತ್ತೆ ಅಂತೇಳಿ ಅದನ್ನು ನಾವು ಮೊದಲಿಂದನೂ ಜ್ಯುವೆಲ್ರಿ ಪಾಲಿಸ್ ಒಂದು, ಕ್ಲೀನಿಂಗ್ ಒಂದು, ಹೈಜೀನ್ ಒಂದು, ಇದೆಲ್ಲ ಮೇಂಟೈನ್ ಮಾಡ್ತೀವಿ. ಲೇಬರ್ಸಿಂದನೇ ಸ್ಟಾರ್ಟಿಂಗ್ ಆಗುತ್ತೆ ಫುಡ್ ಇಂಡಸ್ಟ್ರಿ ಅಂದಮೇಲೆ. ಇದು ಆ್ಯಸ್ ಪರ್ ಫುಡ್ ಆ್ಯಕ್ಟ್ ಪ್ರಕಾರನೇ ಮಾಡ್ತಿರೋದು.
ಪ್ರಕಾರ ಮಾಡ್ತೀರಿ?
ಹೌದು ಸರ್.
ಪಂಚಾಯತಿದು ಒಂದು ತೊಗೊಂದಿರಲ್ಲ?
ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಸರ್.
ಅಪ್ಲಿಕೇಶನ್ ಕೊಟ್ಟರೆ ಕೊಡದಲ್ಲೇ ಸ್ಟಾರ್ಟ್ ಮಾಡಿರಿ?
ಅಲ್ಲ, ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ತಹಶೀಲ್ದಾರ್ ಏನಾರು ಪರ್ಮಿಷನ್ ತಂದಿರ?
ಹೌದು, ತೊಗೊಂಡಿದ್ದೀವಿ ಸರ್.
ಹಾಂ ಹಾಂ ಸರ್, ಒಂದು ಕಾಫಿ ಕೊಡಿ.
ಎಲ್ಲ ಆಗಿದೆ ಸರ್.
ಹಾಂ, ಎಣ್ಣೆ ಆಗೈತ್ರ? ಒಂದು ಕಾಫಿ ಸರ್ ಒಂದು.
ಇದೆ ಸರ್, ಬೇಕಾದ್ರೆ ಆಫೀಸಲ್ಲಿ.
ಓಕೆ. ಇಲ್ಲಿ ಈ ಒಂದು ಸ್ವಚ್ಛತೆ ಬಗ್ಗೆ, ಪರಿಸರ ಒಂದು ಈ ಕಂಪ್ನಿಯಿಂದ ನೀವು ಹೇಳ್ತೀರಿ ಸರ್, ಯಾವುದೇ ತೊಂದರೆ ಆಗಲ್ಲ, ಇದು ಫುಡ್ ತಯಾರು ಮಾಡ್ತೀವಿ ಅಂತ. ಫುಡ್ ತಯಾರು ಮಾಡೋಕಾರ ಈ ಬ್ಯಾರಲ್ ತುಂಬಕಾರ ನೀವು ಒಂದು ಕೆಮಿಕಲ್ ಬಳಸ್ತೀರಿ, ಅದು ಯಾವ ಕೆಮಿಕಲ್?
ಅದು ಫುಡ್ ಗ್ರೇಡ್ ಅಸಿಟಿಕ್ ಆಸಿಡ್ ಅಂತ.
ಹಾಂ ಹಾಂ ಸರ್, ಅದು ಹಾಕೋದ್ರಿಂದ ಇಲ್ಲಿ ಸ್ಮೆಲ್ ಬರಕಚ್ಚೈತಿ. ಆಲ್ರೆಡಿ ಇಲ್ಲೆಲ್ಲ ಸಾರ್ವಜನಿಕರು ಅದಾರ, ಹಾಂ, ಅವ್ರಿಗೆಲ್ಲ ಸ್ಮೆಲ್ ಬರ್ತೈತಿ. ಬಟ್ ನಿಮ್ಮ ಕೆಲಸ ಮಾಡೋರಿಗೆ ಬರ್ತೈತಲ್ಲ ಗೊತ್ತಿಲ್ಲ. ಅವರು ಯಾವುದೇ ಒಂದು ಮಾಸ್ಕ್ ಹಾಕ್ತಿಲ್ಲ, ಏನಿದಿಲ್ಲ. ಅವರು ಇದರಿಂದ ಮಾಡ್ತಿದ್ದಾರೆ. ಇಲ್ಲಿ ಏನೇನು ಸ್ವಚ್ಛತೆ ಕ್ರಮಗೊಂಡಿರಿ ಸರ್ ನೀವು?
ಸರ್, ಈಗ ಇನ್ನು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ಈಗ ಆಲ್ಮೋಸ್ಟ್ ಎಲ್ಲ ಮಾಡಿದೀವಿ. ಇನ್ನೂ ಏನು ಮಾಡೋದಿದೆಯೋ ಅದು ಇಂಪ್ಲಿಮೆಂಟೇಷನ್ ನೆಕ್ಸ್ಟ್ ಆಗೋದು ಇದೆ. ಈಗ ಫಸ್ಟ್ ಬಂದ್ಬಿಟ್ಟು ವರ್ಕರ್ಗೆ ಏನು ಬೇಕೋ ಅದು ವರ್ಕರ್ ಹೈಜೀನ್ಸು ಅದೆಲ್ಲ ಮಾಡ್ತಿದ್ದೀವಿ. ಈಗ ಇದೇನು ಪ್ರಾಬ್ಲಮ್ ಏನಿದೆ ಅಂದರೆ, ಈಗ ಸದ್ಯದ ಮಟ್ಟದಲ್ಲಿ ನಮ್ಮ ನೀರು ಒಂದು ಬಿಡ್ತಾ ಇದೀವಲ್ಲ, ಗಿಡಗಳು.
ನೀರು ಬಿಡ್ತಿದ್ರಲ್ಲ ಸರ್, ಅಲ್ಲಿ ಗಿಡಗಳೆಲ್ಲ ಒಣಗಿದಾವು. ಅದನ್ನ ಯಾವ ರೀತಿ ಕ್ರಮ ಕೈಗೊಂಡಿರಿ ಸರ್ ನೀರು?
ಒಣಗಿಲ್ಲ ಸರ್, ಗಿಡಗಳು ಇಲ್ಲಿ ನೆಟ್ಟಿದೀವಲ್ಲ, ನೀರು ಹೋಗಿಲ್ಲ ಇಲ್ಲಿ. ಯಾಕಂದ್ರೆ ಸ್ವಲ್ಪ ಜಲ್ಲಿಕಲ್ಲೆಲ್ಲ ಅಡ್ಡಾಗಿರೋದ್ರಿಂದ ನೀರು ಅಲ್ಲಿ ಹೋಗಕ್ ಆಗಿಲ್ಲ. ಸಮಸ್ಯೆ ಮಳೆ ಕಂಟಿನ್ಯೂ ಇತ್ತಲ್ಲ, ಸ್ವಲ್ಪ ಹಂಗಾಗಿ ನೀರಿಂದ ನಾವು ಹರಿಸ್ಬೇಕು ಅನ್ನೋ ಒಂದು ಇದನ್ನ ಬಿಟ್ಬಿಟ್ಟಿದ್ವಿ. ಇಲ್ಲಿ ನೆಕ್ಸ್ಟ್ ನಾವು ಇದೆಲ್ಲ ಜಲ್ಲಿಕಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸೀದಾ ಎಲ್ಲ ನೀರು ಕಂಪ್ಲೀಟ್ ಎಲ್ಲ ನಮ್ಮ ಏನಿಲ್ಲಿ ನಾವು ಬೆಳೆಗಳು ಹಾಕೊಂಡಿದ್ವಲ್ಲ, ಇದಕ್ಕೆಲ್ಲ ಹರ್ಕಂತಾನೆ ಹೋಗುತ್ತೆ.
ಸರ್, ಮತ್ತೇನಾರು ಹೇಳೋದು?
ಬೇರೇನಿಲ್ಲ ಸರ್, ಇಲ್ಲಿ ಒಂದು ಮೂಢನಂಬಿಕೆ ಅನ್ಕೋಬೇಕು ಅನ್ನೋ ಒಂದು ಸೈಂಟಿಫಿಕಲಿ ಮಾತಾಡಿದವಾಗ ಇವ್ರು ಅನ್ಕಂತಕ್ಕಂಥ ಎನ್ವೈರನ್ಮೆಂಟು ಇಲ್ಲಿ ಪೊಲ್ಯೂಷನ್ ಆಗ್ತಾ ಇಲ್ಲ. ಮುಂದೆ ಆಗಕ್ಕೆ ನಾವು ಅದಕ್ಕೆ ನಾವು
ಸರ್, ಪೊಲ್ಯೂಷನ್ ಆಗ್ತಾ ಇಲ್ಲ ಅಂತಂತ ಹೇಳ್ತೀರಿ ನೀವು. ಓಕೆ, ಒಪ್ಕೊಂತೀವಿ ಸರ್, ನಮ್ಮ ಕ್ವಶನ್ ಮುಗಿರ್ಲಿ. ನೀವು ನಾವು ಒಪ್ಕೊಂತ ಪೊಲ್ಯೂಷನ್ ಆಗ್ತಿಲ್ಲ ಅಂತ ನೀವು ಹೇಳ್ತೀರಿ. ಬಟ್ ಇಲ್ಲಿ ನೀರು ಸಿಗ್ತಿರೋದು 150-200 ಮೀಟರ್ ಒಳಗೆ ನೀರು ಸಿಗ್ತತಂತೆ, ನೀರು ಸಿಗ್ತತಂತೆ. ಆದರೆ ಈ ಒಂದು ನೀರು, ವೇಸ್ಟ್ ನೀರು ಇಮುಕ್ತತಲ್ಲ, ಅದರಿಂದ ತೊಂದರೆ ಆಗ್ಬೋದಲ್ಲ?
ಸರ್, ಇಲ್ಲಿ ನಾವು ವೇಸ್ಟ್ ಅಂತ ನೀವು ಕನ್ಸಿಡರ್ ಮಾಡ್ತಿದ್ದೀರಲ್ಲ, ವೇಸ್ಟ್ ಅಂತ ನೀವೇ ಹೇಳ್ತಿದ್ದೀರಾ.
ಹಾಂ.
ವೇಸ್ಟ್ ಅಂತ ನೀವೇನು ಹೇಳ್ತಿದ್ದೀರಲ್ಲ, ವೇಸ್ಟ್ ಬಂದ್ಬಿಟ್ಟು ನಾವು ಸೌತೆಕಾಯಿನ ತೊಳೆದಿರ್ತಕ್ಕಂಥ ನೀರನ್ನ ಬಿಡ್ತಾ ಇದೀವಿ ಬಿಟ್ರೆ.
ತೊಳೆಯಕ್ಕೆ ಯಾವ್ಯಾವ ಕೆಮಿಕಲ್ ಬಳಸ್ತೀರಾ ಸರ್?
ತೊಳೆಯಕ್ಕೆ ಏನು ಬಳಸಲ್ಲ ಸರ್, ವಾಟರ್ ಅಷ್ಟೇ.
ವಾಟರ್ ಅಷ್ಟೇ ಸರ್.
ವಾಟರ್ ಬಿಟ್ರೆ ಬೇರೆ ಏನು ಬಳಸಲ್ಲ.
ಸರ್, ಒಂದು ಸ್ವಲ್ಪ ಚೆಕ್ ಮಾಡ್ಬೋದು ಸರ್ ಕೆಮಿಕಲ್?
ಹೋಗೋಣ, ನೋಡೋಣ.
ಈ ಮರೂರು ಗ್ರಾಮದಲ್ಲಿ ಅದು ಯಾವುದೋ ಒಂದು ಸೌತೆಕಾಯಿದು ಯಾವುದೋ ಒಂದು ಇಲ್ಲೀಗಲ್ ಆಗಿ ಒಂದು ಫ್ಯಾಕ್ಟ್ರಿ ನಡೆಸ್ತಾ ಇದಾರಂತ ಮರೂರು ಗ್ರಾಮಸ್ಥರು ನಮಗೊಂದು ಲೆಟ್ರ್ ಕೊಟ್ಟಾರ. ನಾನು ಕಾರಣಾಂತರದಿಂದ ಆ ಲೆಟ್ರ್ ಎಲ್ಲೇ ನೆನಪಿಟ್ಟು, ಅಲ್ಲ ಸಾರಿ, ಮನೇಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಹಾಗಾಗಿ ಈ ಮರೂರು ಗ್ರಾಮದಲ್ಲಿ ಆಗ್ತಕ್ಕಂಥ ಅನಾಹುತಗಳು, ಆಮೇಲೆ ಎಲ್ಲೇನು ಆ ವೇಸ್ಟೇಜು, ಆ ಒಂದು ಕೆಮಿಕಲ್ಸು, ಆಮೇಲೆ ಅವೇನು ಕ್ಲೀನ್ ಮಾಡ್ತಾರಲ್ಲ, ಏನು ಅಲ್ಲಿ ಮೆಟೀರಿಯಲ್ಗಳು ಕ್ಲೀನ್ ಮಾಡಿ ಅದರಲ್ಲಿ ಇರ್ತಕ್ಕಂಥ ಒಂದು ಲಿಕ್ವಿಡ್ಸು, ಕೆಮಿಕಲ್ಸ್ನೆಲ್ಲ ಭೂಮಿಗೆ ಬಿಡ್ತಾರೆ. ಆ ಭೂಮಿ ಅದು ನೀರಿನ ಮುಖಾಂತರ ಹಳ್ಳ ಸೇರಿ ಹಳ್ಳದಾಗಿಂದ ಎಲ್ಲ ಅಲ್ಲಿ ಬಿತ್ತಿ ಬೆಳೀತಕ್ಕಂಥ ರೈತರ ಭೂಮಿಗೆ ಹೋಗ್ತಕ್ಕಂಥ ನೀರುಗಳೆಲ್ಲ ಹಾಳಾಗಿ ಉಪ್ಪು ಉಪ್ಪಾಗಿ ಕುಡ್ಲಿಕ್ಕೆ ನೀರಿಂದು ಕೂಡ ಅಭಾವ ನಾವು ಕಣ್ಣೆದುರಿಗೆ ನೋಡೀವಿ. ಇಲ್ಲೇ ಇದೆಂಥ ಅದು ವಿದ್ಯಾನಗರ, ಬಸವೇಶ್ವರ ನಗರ, ಉಜಿನ್ ರೋಡಲ್ಲಿ ಈ ಹಿಂದೆ ಅನುಭವಿಸಿದಂಥ ಕಥೆ ಐತಿ ನಮ್ಮ ಕೊಟ್ಟೂರು ಜನ. ಆಮೇಲೆ ನೆಕ್ಸ್ಟ್ ಈಗ ಸಿರ್ಬಿ ಜನ, ಸಿರ್ಬಿ ರೈತರು ಹಾಳಾಗಿ ಹೋದರು. ಈಗ ನೆಕ್ಸ್ಟು ಇಲ್ಲಿ ಮರೂರು ಗ್ರಾಮಸ್ಥರನ್ನು ಮತ್ತು ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಐನಹಳ್ಳಿ, ಅರಳ ಗ್ರಾಮಸ್ಥರನ್ನ ಹಾಳು ಮಾಡೋಕೆ ಹೊರಟಿದ್ದಾರೆ ಈ ಖಾಸಗಿ ಕಂಪ್ನಿಯವರು. ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀವಿ, 24x7 tahsildar ಆಗಿರೋ ಹಿಂದೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮರೂರು ಗ್ರಾಮಸ್ಥರು ಇದನ್ನು ತಡೆ ಹಿಡೀರಿ ಅಂತೇಳಿ ಅರ್ಜಿ ಕೊಟ್ಟಿದ್ರಂತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ, ಬಟ್ ಅದನ್ನ ಯಾವ ಕಾರಣಕ್ಕೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನೀವು ಜನಸ್ಪಂದನ ಕಾರ್ಯಕ್ರಮ ಮತ್ತು ಇಲ್ಲಿವರೆಗೆ ಅಲ್ಲಿ ಜನರಿಗೆ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ನೀವು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದು ವ್ಯರ್ಥ ಅಂತ ನಾವು ನಮ್ಮ ಭಾವನೆ. ನಾವು ಮಾಧ್ಯಮ ಮುಖಾಂತರ ಎಚ್ಚರಿಕೆಗೊಳಿಸ್ತೀವಿ. ನಾವು ಮರೂರು ಗ್ರಾಮಸ್ಥರ ಪರವಾಗಿ ಯಾವಾಗಲೂ ನಮ್ಮ CPIML liberation ಪಕ್ಷ ಅವ್ರ ಜೊತೆ ಬೆನ್ನೆಲುಬಾಗಿ ಗಟ್ಟಿಯಾಗಿ ಇರುತ್ತೆ.
ನೀವು ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಮಾನ್ಯ EO ಸಾಹೇಬರಾಗಿರ್ಬೋದು, ಈ ಹಿಂದೆ ಇರ್ತಕ್ಕಂಥ EO ಸಾಹೇಬರು ಅದ್ರದ್ದು ಇಲ್ಲಿ ಏನು ಮಾತುಕತೆ ಆಗೈತೆ ನಮಗೆ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಯಾರೋ ಒಬ್ಬರು ಬೇರೆ ಒಬ್ಬರು ಬಂದು ಇನ್ಚಾರ್ಜ್ ತಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾವು ಮಾಧ್ಯಮದ ಮುಖಾಂತರ ತಿಳಿಸ್ತೀವಿ. ದಯಮಾಡಿ ಅಲ್ಲಿ ಆಗತಕ್ಕಂಥ ಅನಾಹುತನ ತಪ್ಪಿಸ್ರಿ. ತಪ್ಪಿಸದೇ ಇದ್ದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಹೊಸ ಈಗ ನೋಡಿ ಸರ್, ಪರಿಸರ ಇದಾಗತ್ತೆ ಅಂತೇಳಿ ಅರ್ಜಿ ಕೊಟ್ಟಿದ್ದೀವಿ ನಾವು ಅಲ್ಲೇ ಆಲ್ರೆಡಿ. ಆಮೇಲೆ ಶಾಲೆ ಸೀಲ್ ಹಾಕಿ ಕೊಟ್ಟಿದ್ದೀವಿ. ಈ ಕಡೆ ಶಾಲೆ ಐತೆ ಸರ್, ಇಲ್ಲಿ ಒಂದು ಶಾಲೆ ಐತೆ, ಅದು ಅವರು ಸೀಲ್ ಹಾಕಿ ಕೊಟ್ಟಿದ್ದಾರೆ. ಎಲ್ಲರೂ ಕೊಟ್ಟಿದ್ದೀವಿ, DC ಕೊಟ್ಟಿವಿ, ನಾವು ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ. ಯಾರು ಕೊಟ್ಟರು ಅವರು ಬಂದು ಸ್ಪಂದನೆ ಮಾಡಿಲ್ಲ. ಈಗ ನಮಗೆ ಇದು ಸರಿ ನೀರು, ಕುಡಿಯೋ ನೀರು ಭಾಳ ಎಫೆಕ್ಟ್ ಆಗುತ್ತೆ ಸರ್. ನಾಳೆ ಕುಡಿಯೋ ನೀರಿನ ಎಫೆಕ್ಟ್ ಆಗೋದ್ರಿಂದಲೇ ನಾವು ಕೊಟ್ಟಿರೋದು ಸರ್.